Hello guys, ಇತಿಹಾಸ ನಿರ್ಮಿಸಿದ ರವೀಂದ್ರ ಜಡೇಜಾ. ಮೊದಲ ಟೆಸ್ಟ್ ಎರಡನೇ ದಿನವೂ ಭಾರತ ಆರ್ಭಟ. India versus England first test day 2 ಈಗ ಮುಕ್ತಾಯವಾಗಿದೆ. ಟೀಮ್ ಇಂಡಿಯಾ 421ಕ್ಕೆ 7 ವಿಕೆಟ್ ಕಳೆದುಕೊಂಡಿದೆ. ಇದರ 110 ಓವರ್ ನಾವು ಇದೀಗ ಆಡಿದ್ವಿ. Team India lead by 175 runs ಅಂತ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾ ಪರ ರವೀಂದ್ರ ಜಡೇಜಾ ವಿಶ್ವ ದಾಖಲೆ ಬರೆದಿದ್ದಾರೆ. ಇದರ ನಿನ್ನೆಗೇನಪ್ಪ ಅಂದರೆ Jaiswal ಅವರು 80 ರನ್ ಗಳಿಸಿದರೆ, Rohit sharma 24, ಗಿಲ್ ಅವರು 23, Kl rahul 86, Shreyas Iyer 35, Ravi Jadeja out ಆಗದೆ 81 ರನ್ ಗಳಿಸಿದ್ದಾರೆ. ಇನ್ನು ಶ್ರೀಕರ್ ಭರತ್ ಅವರು 41 ರನ್ ಗಳಿಸಿದರೆ, R ashwin 1 ರನ್ಗೆ ಔಟ್ ಆದರು. ಕೊನೆಯಲ್ಲಿ axar Patel ಅಜೇಯರಾಗಿ 35 ರನ್ ಗಳಿಸಿ ನಾಳೆಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು ಈ ಮೂಲಕ ರವಿ ಜಡೇಜಾ ಕೂಡ ಈಗ ವಿಶ್ವ ದಾಖಲೆ ಬರೆದಿದ್ದಾರೆ. ಏನಪ್ಪ ಅಂದರೆ ಟೀಮ್ ಇಂಡಿಯಾ ಪರ 2018ರಿಂದ ಮೋಸ್ಟ್ 50 ಅದು ಟೆಸ್ಟ್ನಲ್ಲಿ ಈಗ ಜಡೇಜಾ ಅಂತ ಹೇಳ್ಬೋದು. ರಿಷಬ್ ಪಂತ್ ಅವರ ದಾಖಲೆ ನುಚ್ಚು ನೂರಾಗಿದೆ. ರಿಷಬ್ ಪಂತ್ ಅವರು 7 50 ಗಳಿಸಿದರೆ, ಚೇತೇಶ್ವರ್ ಪೂಜಾರ 7, ಇನ್ನು ಜಡೇಜಾ ಈ ಇಬ್ಬರ ದಾಖಲೆ ಈಗ ಉಡಿಸು ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಮೋಸ್ಟ್ ಸಿಕ್ಸಸ್ ಫಾರ್ ಇಂಡಿಯಾ ನೋಡೋದಾದರೆ, ಇನ್ನು ಇಲ್ಲಿ ಗಂಗೂಲಿ ಅವರ ದಾಖಲೆ ಕೂಡ ನುಚ್ಚುನೂರಾಗಿದೆ. ಸೌರವ್ ಗಂಗೂಲಿ 57 ಸಿಕ್ಸನ್ನು ಟೆಸ್ಟ್ನಲ್ಲಿ ಗಳಿಸಿದರು. ಹೀಗೆ 60 ಸಿಕ್ಸ್ ಬಾರಿಸಿ ವಿಶ್ವ ದಾಖಲೆ ರವೀಂದ್ರ ಜಡೇಜಾ ಬರೆದಿದ್ದಾರೆ. ಅಂದರೆ ಇವತ್ತೇನಪ್ಪ ಅಂದರೆ ರಾಹುಲ್, ಅಯ್ಯರ್ ಔಟ್ ಆದ ನಂತರ ಈಗ ಜಡೇಜಾ ಅವರು ಟೀಮ್ ಇಂಡಿಯಾದಲ್ಲಿ ಅಬ್ಬರ ಶುರುವಾಗಿದೆ ಅಂತ ಹೇಳ್ಬೋದು. ಇನ್ನು ಎರಡನೇ ದಿನವೂ ಟೀಮ್ ಇಂಡಿಯಾ ಕೂಡ ಮೇಲುಗೈ ಸಾಧಿಸಿದೆ. ಬಟ್ ನಾಳೆ ದಿವಸ ಜಡೇಜಾ ಮತ್ತು axar Patel ಅವರು ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು ನಮ್ಮ Team India lead by 175 runs ಅಂತ ಹೇಳ್ಬೋದು. ಅಂದರೆ ನಾವು ಏನಪ್ಪ ಅಂದರೆ 200+ ರನ್ ಗಳಿಸಿ ಈಗ ಇಂಗ್ಲೆಂಡ್ ತಂಡಕ್ಕೆ ಬ್ಯಾಟಿಂಗ್ ಕೊಡಬೇಕು. ಇನ್ನು ಆ ಒಂದು ಬ್ಯಾಟಿಂಗ್ನಲ್ಲಿ ಏನಪ್ಪ ಅಂದರೆ ಇಂಗ್ಲೆಂಡ್ ತಂಡವನ್ನು ಕಟ್ಟಿ ಹಾಕಿ ನಾವು ಇನ್ನಿಂಗ್ಸ್ನಿಂದ ಗೆಲ್ಲುವ ಸಾಧ್ಯತೆ ಕೂಡ ಹೆಚ್ಚಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ನಾಳೆ ಈಗ ಎಷ್ಟು ರನ್ ಹೊಡೆಯುತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. Thank you.